ಎಲ್ಲವೂ ಕೂಡ ಆಚೆ ಬಂದಿದೆ, ನಿಮ್ಮಿಂದ ಧನ್ಯವಾದ ಅಂತ ಹೇಳ್ತಿದ್ದಾರೆ. ಎಸ್, ಒಂದು ಬ್ರೇಕಿಂಗ್ ಅಪ್ಡೇಟ್ ನೋಡೋಣ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಕೇಸ್ಗೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರು. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನದ ಕೇಸ್, ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಮಾತನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ರು. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿಗೂ ಕೂಡ ನೀಡಲಾಗಿತ್ತು. ಈಗ ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನದ ಕೇಸ್ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ. ಉಡುಪಿ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ, ಷರತ್ತುಬದ್ಧ ಜಾಮೀನು. ಏನೆಲ್ಲ ಷರತ್ತುಗಳನ್ನ ಹಾಕಿ ಜಾಮೀನನ್ನ ನೀಡಿದ್ದಾರೆ ಏನು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು ಮಹೇಶ್ ಶೆಟ್ಟಿ ತಿಮರೋಡಿಗೆ. ಉಡುಪಿ ಕೋರ್ಟ್ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ರು, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರು, ಕಸ್ಟಡಿಗೆ ನೀಡಲಾಯಿತು. ಇವತ್ತು ಮತ್ತೆ ವಿಚಾರಣೆ ಇದ್ದದ್ದರಿಂದ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ರು ಅದೇ ಪೊಲೀಸರು. ಈಗ ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ನಿನ್ನೆ ಸಮೀರಾ, ಇವತ್ತು ತಿಮರೋಡಿ ಬೇಲ್ ಮೇಲೆ ಆಚೆ ಇದ್ದಾರೆ. ಈಗೀಗರು ಸಮೀರ್ಗೆ ಬೇಲ್ ಸಿಕ್ಕಿದೆ, ಈ ಕಡೆ ತಿಮರೋಡಿಗೂ ಕೂಡ ಇವತ್ತು ಬೇಲ್ ಸಿಕ್ತು. ಈಗ ಮಹೇಶ್ ಶೆಟ್ಟಿ ತಿಮರೋಡಿಗೂ ಕೂಡ ಈಗ ಜಾಮೀನು ಮಂಜೂರಾಗಿದೆ. ಉಡುಪಿಯ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ, ಕೆಲವು ಷರತ್ತುಗಳನ್ನ ವಿಧಿಸಿ. ಏನ್ ಷರತ್ತುಗಳಿರುತ್ತೆ ಅನ್ನೋದನ್ನ ನೋಡೋಣ. ಈಗಾಗಲೇ ಸಮೀರ್ಗೆ ಒಂದು ಮೂರ್ನಾಲ್ಕು ಷರತ್ತುಗಳನ್ನ ಹಾಕಿದ್ರು. ವಿಚಾರಣೆಗೆ ಸಹಕರಿಸಬೇಕು, ಪೊಲೀಸರು ಕರೆದಾಗ್ಲೆಲ್ಲ ವಿಚಾರಣೆಗೆ ಬರಬೇಕು, ಮತ್ತೆ ಇಂಥ ಕೃತ್ಯಗಳಲ್ಲಿ ಭಾಗಿಯಾಗಬಾರದು, ಸಮಾಜಕ್ಕೆ ಜನರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಬಾರದು ಇತ್ಯಾದಿ ಇತ್ಯಾದಿ ಷರತ್ತುಗಳನ್ನ ಹಾಕಿ ಜಾಮೀನನ್ನ ನೀಡಿತ್ತು ಸಮೀರ್ಗೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿಗೂ ಕೂಡ ಜಾಮೀನು ಮಂಜೂರಾಗಿದೆ, ಷರತ್ತುಬದ್ಧ ಜಾಮೀನು. ಬ್ರಹ್ಮಾವರ ತಾಲೂಕು ಸಂಚಾರಿ ಪೀಠ ಜಾಮೀನನ್ನ ಮಂಜೂರು ಮಾಡಿದೆ. ಸೊ ಆ ಷರತ್ತುಗಳು ಏನು ಹೇಳ್ತೀವಿ ಅವುಗಳನ್ನು ಕೂಡ ಕೆಲವೇ ಕ್ಷಣಗಳಲ್ಲಿ. ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ರು, ಕಸ್ಟಡಿಗೆ ನೀಡಲಾಗಿತ್ತು. ಮತ್ತೆ ಅದೇ ಬ್ರಹ್ಮಾವರ ಪೊಲೀಸರು ಎಲ್ಲವೂ ಕೂಡ ಆಚೆ ಬಂದಿದೆ, ನಿಮ್ಮಿಂದ ಧನ್ಯವಾದ ಅಂತ ಹೇಳ್ತಿದ್ದಾರೆ. ಎಸ್, ಒಂದು ಬ್ರೇಕಿಂಗ್ ಅಪ್ಡೇಟ್ ನೋಡೋಣ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಕೇಸ್ಗೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರು.
ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನದ ಕೇಸ್, ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಮಾತನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ರು. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿಗೂ ಕೂಡ ನೀಡಲಾಗಿತ್ತು. ಈಗ ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನದ ಕೇಸ್ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ. ಉಡುಪಿ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ, ಷರತ್ತುಬದ್ಧ ಜಾಮೀನು. ಏನೆಲ್ಲ ಷರತ್ತುಗಳನ್ನ ಹಾಕಿ ಜಾಮೀನನ್ನ ನೀಡಿದ್ದಾರೆ ಏನು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು ಮಹೇಶ್ ಶೆಟ್ಟಿ ತಿಮರೋಡಿಗೆ. ಉಡುಪಿ ಕೋರ್ಟ್ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ರು, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರು, ಕಸ್ಟಡಿಗೆ ನೀಡಲಾಯಿತು. ಇವತ್ತು ಮತ್ತೆ ವಿಚಾರಣೆ ಇದ್ದದ್ದರಿಂದ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ರು ಅದೇ ಪೊಲೀಸರು. ಈಗ ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ನಿನ್ನೆ ಸಮೀರಾ, ಇವತ್ತು ತಿಮರೋಡಿ ಬೇಲ್ ಮೇಲೆ ಆಚೆ ಇದ್ದಾರೆ. ಈಗ ಇವರು ಸಮೀರ್ಗೆ ಬೇಲ್ ಸಿಕ್ಕಿದೆ, ಈ ಕಡೆ ತಿಮರೋಡಿಗೂ ಕೂಡ ಇವತ್ತು ಬೇಲ್ ಸಿಕ್ತು. ಈಗ ಮಹೇಶ್ ಶೆಟ್ಟಿ ತಿಮರೋಡಿಗೂ ಕೂಡ ಈಗ ಜಾಮೀನು ಮಂಜೂರಾಗಿದೆ. ಉಡುಪಿಯ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ, ಕೆಲವು ಷರತ್ತುಗಳನ್ನ ವಿಧಿಸಿ. ಏನ್ ಷರತ್ತುಗಳಿರುತ್ತೆ ಅನ್ನೋದನ್ನ ನೋಡೋಣ. ಈಗಾಗಲೇ ಸಮೀರ್ಗೆ ಒಂದು ಮೂರ್ನಾಲ್ಕು ಷರತ್ತುಗಳನ್ನ ಹಾಕಿದ್ರು. ವಿಚಾರಣೆಗೆ ಸಹಕರಿಸಬೇಕು, ಪೊಲೀಸರು ಕರೆದಾಗ್ಲೆಲ್ಲ ವಿಚಾರಣೆಗೆ ಬರಬೇಕು, ಮತ್ತೆ ಇಂಥ ಕೃತ್ಯಗಳಲ್ಲಿ ಭಾಗಿಯಾಗಬಾರದು, ಸಮಾಜಕ್ಕೆ ಜನರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಬಾರದು ಇತ್ಯಾದಿ ಇತ್ಯಾದಿ ಷರತ್ತುಗಳನ್ನ ಹಾಕಿ ಜಾಮೀನನ್ನ ನೀಡಿತ್ತು ಸಮೀರ್ಗೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿಗೂ ಕೂಡ ಜಾಮೀನು ಮಂಜೂರಾಗಿದೆ, ಷರತ್ತುಬದ್ಧ ಜಾಮೀನು. ಬ್ರಹ್ಮಾವರ ತಾಲೂಕು ಸಂಚಾರಿ ಪೀಠ ಜಾಮೀನನ್ನ ಮಂಜೂರು ಮಾಡಿದೆ. ಸೊ ಆ ಷರತ್ತುಗಳು ಏನು ಹೇಳ್ತೀವಿ ಅವುಗಳನ್ನು ಕೂಡ ಕೆಲವೇ ಕ್ಷಣಗಳಲ್ಲಿ. ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ರು, ಕಸ್ಟಡಿಗೆ ನೀಡಲಾಗಿತ್ತು. ಮತ್ತೆ ಅದೇ ಬ್ರಹ್ಮಾವರ ಪೊಲೀಸರು ಎಲ್ಲವೂ ಕೂಡ ಆಚೆ ಬಂದಿದೆ, ನಿಮ್ಮಿಂದ ಧನ್ಯವಾದ ಅಂತ ಹೇಳ್ತಿದ್ದಾರೆ. ಎಸ್, ಒಂದು ಬ್ರೇಕಿಂಗ್ ಅಪ್ಡೇಟ್ ನೋಡೋಣ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಕೇಸ್ಗೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರು. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನದ ಕೇಸ್, ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ.
ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಮಾತನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ರು. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿಗೂ ಕೂಡ ನೀಡಲಾಗಿತ್ತು. ಈಗ ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನದ ಕೇಸ್ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ. ಉಡುಪಿ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ, ಷರತ್ತುಬದ್ಧ ಜಾಮೀನು. ಏನೆಲ್ಲ ಷರತ್ತುಗಳನ್ನ ಹಾಕಿ ಜಾಮೀನನ್ನ ನೀಡಿದ್ದಾರೆ ಏನು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು ಮಹೇಶ್ ಶೆಟ್ಟಿ ತಿಮರೋಡಿಗೆ. ಉಡುಪಿ ಕೋರ್ಟ್ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ರು, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರು, ಕಸ್ಟಡಿಗೆ ನೀಡಲಾಯಿತು. ಇವತ್ತು ಮತ್ತೆ ವಿಚಾರಣೆ ಇದ್ದದ್ದರಿಂದ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ರು ಅದೇ ಪೊಲೀಸರು. ಈಗ ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ನಿನ್ನೆ ಸಮೀರಾ, ಇವತ್ತು ತಿಮರೋಡಿ ಬೇಲ್ ಮೇಲೆ ಆಚೆ ಇದ್ದಾರೆ. ಈಗ ಇವರು ಸಮೀರ್ಗೆ ಬೇಲ್ ಸಿಕ್ಕಿದೆ, ಈ ಕಡೆ ತಿಮರೋಡಿಗೂ ಕೂಡ ಇವತ್ತು ಬೇಲ್ ಸಿಕ್ತು. ಈಗ ಮಹೇಶ್ ಶೆಟ್ಟಿ ತಿಮರೋಡಿಗೂ ಕೂಡ ಈಗ ಜಾಮೀನು ಮಂಜೂರಾಗಿದೆ. ಉಡುಪಿಯ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ, ಕೆಲವು ಷರತ್ತುಗಳನ್ನ ವಿಧಿಸಿ. ಏನ್ ಷರತ್ತುಗಳಿರುತ್ತೆ ಅನ್ನೋದನ್ನ ನೋಡೋಣ. ಈಗಾಗಲೇ ಸಮೀರ್ಗೆ ಒಂದು ಮೂರ್ನಾಲ್ಕು ಷರತ್ತುಗಳನ್ನ ಹಾಕಿದ್ರು. ವಿಚಾರಣೆಗೆ ಸಹಕರಿಸಬೇಕು, ಪೊಲೀಸರು ಕರೆದಾಗ್ಲೆಲ್ಲ ವಿಚಾರಣೆಗೆ ಬರಬೇಕು, ಮತ್ತೆ ಇಂಥ ಕೃತ್ಯಗಳಲ್ಲಿ ಭಾಗಿಯಾಗಬಾರದು, ಸಮಾಜಕ್ಕೆ ಜನರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಬಾರದು ಇತ್ಯಾದಿ ಇತ್ಯಾದಿ ಷರತ್ತುಗಳನ್ನ ಹಾಕಿ ಜಾಮೀನನ್ನ ನೀಡಿತ್ತು ಸಮೀರ್ಗೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿಗೂ ಕೂಡ ಜಾಮೀನು ಮಂಜೂರಾಗಿದೆ, ಷರತ್ತುಬದ್ಧ ಜಾಮೀನು. ಬ್ರಹ್ಮಾವರ ತಾಲೂಕು ಸಂಚಾರಿ ಪೀಠ ಜಾಮೀನನ್ನ ಮಂಜೂರು ಮಾಡಿದೆ. ಸೊ ಆ ಷರತ್ತುಗಳು ಏನು ಹೇಳ್ತೀವಿ ಅವುಗಳನ್ನು ಕೂಡ ಕೆಲವೇ ಕ್ಷಣಗಳಲ್ಲಿ. ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ರು, ಕಸ್ಟಡಿಗೆ ನೀಡಲಾಗಿತ್ತು. ಮತ್ತೆ ಅದೇ ಬ್ರಹ್ಮಾವರ ಪೊಲೀಸರು ಎಲ್ಲವೂ ಕೂಡ ಆಚೆ ಬಂದಿದೆ, ನಿಮ್ಮಿಂದ ಧನ್ಯವಾದ ಅಂತ ಹೇಳ್ತಿದ್ದಾರೆ. ಎಸ್, ಒಂದು ಬ್ರೇಕಿಂಗ್ ಅಪ್ಡೇಟ್ ನೋಡೋಣ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಕೇಸ್ಗೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರು. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನದ ಕೇಸ್, ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ.
ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಮಾತನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ರು. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಕಸ್ಟಡಿಗೂ ಕೂಡ ನೀಡಲಾಗಿತ್ತು. ಈಗ ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನದ ಕೇಸ್ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನು ಮಂಜೂರಾಗಿದೆ. ಉಡುಪಿ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ, ಷರತ್ತುಬದ್ಧ ಜಾಮೀನು. ಏನೆಲ್ಲ ಷರತ್ತುಗಳನ್ನ ಹಾಕಿ ಜಾಮೀನನ್ನ ನೀಡಿದ್ದಾರೆ ಏನು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು ಮಹೇಶ್ ಶೆಟ್ಟಿ ತಿಮರೋಡಿಗೆ. ಉಡುಪಿ ಕೋರ್ಟ್ ಮಹೇಶ್ ಶೆಟ್ಟಿ ತಿಮರೋಡಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ಅರೆಸ್ಟ್ ಮಾಡಿದ್ರು, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರು, ಕಸ್ಟಡಿಗೆ ನೀಡಲಾಯಿತು. ಇವತ್ತು ಮತ್ತೆ ವಿಚಾರಣೆ ಇದ್ದದ್ದರಿಂದ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ರು ಅದೇ ಪೊಲೀಸರು. ಈಗ ತಿಮರೋಡಿಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ನಿನ್ನೆ ಸಮೀರಾ, ಇವತ್ತು ತಿಮರೋಡಿ ಬೇಲ್ ಮೇಲೆ ಆಚೆ ಇದ್ದಾರೆ. ಈಗೀಗರು ಸಮೀರ್ಗೆ ಬೇಲ್ ಸಿಕ್ಕಿದೆ, ಈ ಕಡೆ ತಿಮರೋಡಿಗೂ ಕೂಡ ಇವತ್ತು ಬೇಲ್ ಸಿಕ್ತು. ಈಗ ಮಹೇಶ್ ಶೆಟ್ಟಿ ತಿಮರೋಡಿಗೂ ಕೂಡ ಈಗ ಜಾಮೀನು ಮಂಜೂರಾಗಿದೆ. ಉಡುಪಿಯ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ, ಕೆಲವು ಷರತ್ತುಗಳನ್ನ ವಿಧಿಸಿ. ಏನ್ ಷರತ್ತುಗಳು ಇರುತ್ತೆ ಅನ್ನೋದನ್ನ ನೋಡೋಣ. ಈಗಾಗಲೇ ಸಮೀರ್ಗೆ ಒಂದು ಮೂರ್ನಾಲ್ಕು ಷರತ್ತುಗಳನ್ನ ಹಾಕಿದ್ರು. ವಿಚಾರಣೆಗೆ ಸಹಕರಿಸಬೇಕು, ಪೊಲೀಸರು ಕರೆದಾಗ್ಲೆಲ್ಲ ವಿಚಾರಣೆಗೆ ಬರಬೇಕು, ಮತ್ತೆ ಇಂಥ ಕೃತ್ಯಗಳಲ್ಲಿ ಭಾಗಿಯಾಗಬಾರದು, ಸಮಾಜಕ್ಕೆ ಜನರ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಬಾರದು ಇತ್ಯಾದಿ ಇತ್ಯಾದಿ ಷರತ್ತುಗಳನ್ನ ಹಾಕಿ ಜಾಮೀನನ್ನ ನೀಡಿತ್ತು ಸಮೀರ್ಗೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿಗೂ ಕೂಡ ಜಾಮೀನು ಮಂಜೂರಾಗಿದೆ, ಷರತ್ತುಬದ್ಧ ಜಾಮೀನು. ಬ್ರಹ್ಮಾವರ ತಾಲೂಕು ಸಂಚಾರಿ ಪೀಠ ಜಾಮೀನನ್ನ ಮಂಜೂರು ಮಾಡಿದೆ. ಸೊ ಆ ಷರತ್ತುಗಳು ಏನು ಹೇಳ್ತೀವಿ ಅವುಗಳನ್ನು ಕೂಡ ಕೆಲವೇ ಕ್ಷಣಗಳಲ್ಲಿ. ಬ್ರಹ್ಮಾವರ ಪೊಲೀಸರು ತಿಮರೋಡಿಯನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಕರೆದುಕೊಂಡು ಬಂದಿದ್ರು, ಕಸ್ಟಡಿಗೆ ನೀಡಲಾಗಿತ್ತು. ಮತ್ತೆ ಅದೇ ಬ್ರಹ್ಮಾವರ ಪೊಲೀಸರು.